ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಯಾರ ಒಲವು ಯಾರಿಗೆ, ಭಾಗ ಎಂಟು. ಲೇಖಕರು ಕೈಸರ್ಜಹ. ಪ್ರಶಾಂತ್ ಬೇರೆ ಡಾಕ್ಟರ್ ಬಳಿ ಮೆಡಿಸಿನ್ ತೆಗೆದುಕೊಳ್ಳಲು ಒಪ್ಪಿಗೆ ಸೂಚಿಸಿದಾಗ ಖುಷಿಯಾಗಿ ಪ್ರಶಾಂತ್ನನ್ನು ಅಪ್ಪಿಕೊಳ್ಳುವಳು. ಅವಳ ಕೈಗಳನ್ನು ತನ್ನ ಕೊರಳಿಗೆ ಮಾಲೆಯ ಹಾಗೆ ಹಾಕಿ ಅಷ್ಟೇನಾ ಎನ್ನುವನು. ಪ್ರಶಾಂತ್, ನಾವು ಮದುವೆಯಾಗಿ ಇಷ್ಟು ವರ್ಷ ಆದರೂ ನೀವು ನಿಮ್ಮ ಈ ಪೋಲಿತನ ಬಿಡಬೇಡಿ. ಏನು ಅನು ನೀನು ಏಳು ವರ್ಷ ಅಲ್ಲ, ಹಣ್ಣು ಮುದುಕ ಆದರೂ ಈ ನನ್ನ ಅನು ಜೊತೆ ಹೀಗೆ ಇರೋದು ಎಂದು ಹೇಳಿ ತನ್ನ ಅದರಗಳನ್ನು ಅವಳ ಅದರಗಳಿಗೆ ಸೇರಿಸುವನು. ಅವನ ಪ್ರೀತಿಯ ಪರಿಗೆ ಯಾವಾಗಲೂ ಸೋಲುವ ಅನು ಇಂದೂ ಸೋಲುವಳು. ಅಮ್ಮ, ಅವನು ಇತ್ತೀಚೆಗೆ ತುಂಬ ಸಲ ಕಾಲ್ ಮಾಡುತ್ತಿದ್ದಾನೆ. ನಾನು ಎಷ್ಟು ಅಂತ ದುಡ್ಡು ಕೊಡಲಿ ಹೇಳು? ಭಾವ ಕೊಟ್ಟಿದ್ದ ಹಣವು ಪೂರ್ತಿ ಕೊಟ್ಟಿದ್ದೀನಿ. ಈಗ ಮತ್ತೆ ಮತ್ತೆ ಕೊಡು ಅಂತ ಕೇಳುತ್ತಿದ್ದಾನೆ. ಅದು ಅವನು ಫೋನ್ ಮಾಡಲ್ಲ, ಬೇರೆಯವರ ಹತ್ತಿರ ಮಾಡಿಸುವುದು. ಏನು ಮಾಡೋದು ಎಂದು ಆಫೀಸಿನಿಂದ ಬಂದ ಅರುಣ್ ತನ್ನ ತಾಯಿಗೆ ಹೇಳುವನು. ಏನಾದರೂ ಮಾಡು ಅರುಣ್, ಅವನು ಏನಾದರೂ ತೊಂದರೆ ಕೊಟ್ಟರೆ ಕಷ್ಟ. ನಿನ್ನ ಭಾವನ ಹತ್ತಿರ ಕೇಳಿ ನೋಡು. ನಿನಗೆ ಏನು ಬುದ್ಧಿ ಇಲ್ಲವಾ ಅಮ್ಮ? ಒಂದು ಸಲ ಕೇಳದೆಯೇ ದುಡ್ಡು ಕೊಟ್ಟಿದ್ದಾರೆ. ಅದೂ ಅಲ್ಲದೆ ನನಗೆ ಕೆಲಸವನ್ನು ಕೊಟ್ಟಿದ್ದಾರೆ. ಈಗ ಪುನಃ ಅವರ ಹತ್ತಿರ ದುಡ್ಡು ಕೊಡಿ ಅಂತ ಹೇಗೆ ಕೇಳೋಕೆ ಆಗುತ್ತೆ ಅಮ್ಮ? ಒಂದು ಕೆಲಸ ಮಾಡು, ಸುಕನ್ಯಾ ಅಕ್ಕನ ಹತ್ತಿರ ಕೇಳು, ನೋಡೋಣ ಏನು ಹೇಳುತ್ತಾಳೆ ಎಂದು ಹೇಳುವನು. ಸರಿ ಎಂದು ಸುಕನ್ಯಾಳಿಗೆ ಕಾಲ್ ಮಾಡಿ ಕೇಳುವರು. ಸುಕನ್ಯಾ ತಾನು ಕೊಡುವುದಾಗಿ ಹೇಳಿದಾಗ ಇಬ್ಬರೂ ಸಮಸ್ಯೆಗೆ ಪರಿಹಾರ ಸಿಕ್ಕಿತೆಂದು ಖುಷಿ ಪಡುವರು. ಪವನ್ ತನ್ನ ಅಕ್ಕ ಪ್ರಿಯಾಳ ಮನೆಗೆ ಹೋಗಿ ಅವಳ ಮಕ್ಕಳನ್ನು ಮಾತನಾಡಿಸುವನು. ಹೊರದೇಶದಿಂದ ಬರುವಾಗ ಮಕ್ಕಳಿಗಾಗಿ ತಂದಿದ್ದ ಚಾಕ್ಲೇಟ್, ಆಟಿಕೆಗಳು, ಬಟ್ಟೆ ಎಲ್ಲವನ್ನೂ ಕೊಡುವನು. ತನ್ನ ನಾದಿನಿಯಾದ ದೀಪ್ತಿ ಜೊತೆ ಅವಳ ವರ್ತನೆ, ಗಂಡನ ಜೊತೆ ಜೋರಾಗಿ ಮಾತನಾಡುವುದು, ಅತ್ತೆಯ ಮಾತಿಗೆ ಬೆಲೆ ಕೊಡದಿರುವುದು ನೋಡಿದ ಪವನ್ ತನ್ನ ಅಕ್ಕ ಮತ್ತು ತನ್ನ ಅತ್ತಿಗೆಯ ಇಬ್ಬರ ನಡವಳಿಕೆಯನ್ನು ಹೋಲಿಸಿಕೊಳ್ಳುವನು. ಅತ್ತಿಗೆ ಮತ್ತು ಅಕ್ಕನ ನಡವಳಿಕೆಯಲ್ಲಿ ಎಷ್ಟೊಂದು ವ್ಯತ್ಯಾಸ ಇದೆ. ಅತ್ತಿಗೆ ತಾಳ್ಮೆಯಿಂದ ಪ್ರೀತಿಯಿಂದ ಎಷ್ಟು ಚೆನ್ನಾಗಿರುತ್ತಾರೆ, ಎಷ್ಟು ಚೆನ್ನಾಗಿ ಎಲ್ಲರೊಂದಿಗೆ ಸಂತೋಷದಿಂದ ಮಾತನಾಡುತ್ತಾರೆ. ಆದರೆ ಇಲ್ಲಿ ಅಕ್ಕ ಯಾವುದೇ ಕೊರತೆ ಇಲ್ಲ, ಆದರೂ ಹೇಗೆ ವರ್ತಿಸುತ್ತಾರೆ. ಹೀಗೆ ಆದರೆ ತುಂಬ ಕಷ್ಟ, ಅಮ್ಮನಿಗೆ ಹೋಗಿ ಹೇಳಬೇಕು ಎಂದು ಮನಸ್ಸಿನಲ್ಲಿ ಯೋಚಿಸಿ ಅಲ್ಲಿಂದ ಹೊರಡುವನು.
ಅರುಣ್, ಸುಕನ್ಯಾ ಮತ್ತು ಸುಮಾ ಸಿಲುಕಿಕೊಂಡಿರುವ ಸಮಸ್ಯೆಯಾದರೂ ಏನು? ಇದು ಎಲ್ಲರ ಮುಂದೆ ಬರುವುದೇ? ತನ್ನ ಅಕ್ಕನ ಮನೆಯಿಂದ ಬಂದ ಪವನ್ ತನ್ನ ಅಕ್ಕನ ನಡವಳಿಕೆಯ ಕುರಿತಾಗಿ ಅಮ್ಮನ ಹತ್ತಿರ ಹೇಳಿ ಹೊರ ಹೋಗುವನು. ಮಮತಾ ಅವರು ಪ್ರಿಯಾಳಿಗೆ ಕರೆದು ಬುದ್ಧಿ ಹೇಳಬೇಕೆಂದು ಯೋಚಿಸಿ ಪವನ್ ಮದುವೆಯ ಕುರಿತಾಗಿ ಹೇಗೆ ಮಾತನಾಡುವುದು ಎಂದು ಯೋಚಿಸಿದಾಗ ಅನುಜಾಳ ನೆನಪಾಗಿ ಅವಳನ್ನು ಕರೆಸುವರು. ಅನು, ನೀನು ಪವನ್ ಹತ್ತಿರ ಅವನ ಮದುವೆಯ ಬಗ್ಗೆ ಮಾತನಾಡು. ಎಷ್ಟು ದಿನ ಹೀಗೆ ಇರುತ್ತಾನೆ? ನಾನು ಹೇಳಿದರೆ ಅವನು ಬೇಗ ಕೇಳುವುದಿಲ್ಲ. ನಿನ್ನ ಮಾತನ್ನು ಬೇಗ ಕೇಳುತ್ತಾನೆ. ಅದಕ್ಕೆ ಅವನ ಮದುವೆಗೆ ಒಪ್ಪಿಸುವ ಜವಾಬ್ದಾರಿ ನಿನ್ನದು ಅನು. ಸರಿ ಅಮ್ಮ, ನಾನು ಪವನ್ನೊಂದಿಗೆ ಮಾತನಾಡಿಸಿ ಒಪ್ಪಿಸುತ್ತೇನೆ. ಆದರೆ ಹುಡುಗಿ? ಹುಡುಗಿ ನೋಡಬೇಕು. ಅವನು ಎರಡನೇ ಮದುವೆಗೆ ಒಪ್ಪಿದ ತಕ್ಷಣ ನೋಡೋಣ ಎಂದಾಗ ಅಮ್ಮ, ನಿಮಗೆ ಸರಿ ಎನ್ನಿಸುವುದಾದರೆ ಪ್ರಿಯಾ ಅಕ್ಕನ ನಾದಿನಿ ದೀಪ್ತಿ. ದೀಪ್ತಿ ತುಂಬ ಒಳ್ಳೆಯ ಹುಡುಗಿ. ನಯ ವಿನಯ, ಗುರು ಹಿರಿಯರ ಬಗ್ಗೆ ಗೌರವ ಎಲ್ಲವೂ ಇದೆ ಅಮ್ಮ. ಆದರೆ ಸ್ವಲ್ಪ ಕೋಪ ಜಾಸ್ತಿಯಂತೆ ಅವಳಿಗೆ ಅಂತ ಅಕ್ಕ ಹೇಳಿದರು. ನೀವು ಏನು ಹೇಳುತ್ತೀರಾ? ಓ ಹೌದಲ್ವಾ, ನನಗೆ ಅವಳ ಬಗ್ಗೆ ಯೋಚನೆಯೇ ಬರಲಿಲ್ಲ. ಕೋಪ, ಆ ಮಾತನ್ನು ಕೇಳುವಾಗ ಭಯ ಆಗುತ್ತೆ. ಅದು ಒಂದು ಸಲ ನೋವು ಪಟ್ಟಿರುವುದು ಸಾಕು ಅವರು. ಮತ್ತೆ ಹಾಗೆ ಇಲ್ಲ, ಮತ್ತೆ ಯಾವುದೇ ಕಾರಣಕ್ಕೂ ಹಾಗೆ ಆಗಬಾರದು. ದೀಪ್ತಿ ಪವನ್ನನ್ನು ಎರಡನೇ ಮದುವೆ ಆಗಲು ಒಪ್ಪುತ್ತಾಳಾ? ಒಂದು ಸಲ ನೀವು ಅಕ್ಕನ ಹತ್ತಿರ ಮತ್ತೆ ಅವರ ಅಮ್ಮನ ಹತ್ತಿರ ಮಾತನಾಡಿ ನೋಡಿ. ನಾನು ಅವನ ಹತ್ತಿರ ಮಾತನಾಡುತ್ತೇನೆ. ಹುಡುಗಿ ಫಿಕ್ಸ್ ಆದರೆ ಹುಡುಗಿಯು ನಿಮ್ಮನ್ನು ಒಪ್ಪಿದ್ದಾಳೆ, ನಾವು ಒಪ್ಪಿದ್ದೀವಿ, ಇವಾಗ ನೀವು ಒಪ್ಪುವುದೊಂದೇ ಬಾಕಿ ಅಂತ ಪವನ್ನೊಂದಿಗೆ ಹೇಳಿಸಿ ಆರಾಮಾಗಿ ಒಪ್ಪಿಸಬಹುದು ಅಲ್ವಾ ಅಮ್ಮ? ಹೌದು, ನೀನು ಹೇಳೋದು ಸರಿನೇ ಇದೆ. ನಾಳೆನೇ ನಾನು ಪ್ರಿಯಾಳ ಮನೆಗೆ ಹೋಗಿ ಬರುತ್ತೇನೆ. ಸರಿ ಅಮ್ಮ ಎಂದ ಅನುಜ ತುಂಬ ದಿನಗಳ ನಂತರ ತನ್ನ ಅತ್ತೆ ತನ್ನ ಬಳಿ ಇಷ್ಟು ಪ್ರೀತಿಯಿಂದ ಮಾತನಾಡಿದ್ದು ಅವಳಿಗೆ ಖುಷಿಯನ್ನು ನೀಡುತ್ತದೆ. ಮಮತಾ ಅವರಿಗೂ ಸಹ ಅನುಜಾಳ ಮಾತುಗಳು ಸರಿ ಎನ್ನಿಸಿ ಎಲ್ಲರ ಬಗ್ಗೆಯೂ ಯೋಚನೆ ಮಾಡುತ್ತಾಳೆ. ದೇವರು ಯಾಕೆ ಇವಳ ಜೊತೆ ಈ ಅನ್ಯಾಯ ಮಾಡಿದ್ದು ಎಂದು ಯೋಚಿಸುವರು. ಮಮತಾ ಅವರಿಗೆ ಅನುಜಾಳ ಮೇಲೆ ಪ್ರಶಾಂತ್ ಸುಕನ್ಯಾಳನ್ನು ಬೇಗ ಒಪ್ಪಿಕೊಳ್ಳುವುದಿಲ್ಲ ಎಂದು ಬೇಸರ ಇರುತ್ತದೆಯೇ ಹೊರತು ಅವಳ ನಡೆ ನುಡಿಯಿಂದಲ್ಲ. ಅವರಿಗೆ ಅವಳ ಮೇಲೆ ಪ್ರೀತಿ ಕಾಳಜಿ ಎಲ್ಲವೂ ಇರುತ್ತದೆ. ಆದರೆ ಕೆಲವೊಂದು ಸಲ ಸುಕನ್ಯಾ ಸುಳ್ಳು ಹೇಳಿ ತಾನೇ ಸರಿ ಎಂದು ತೋರಿಸಿದಾಗ ಅವರಿಗೆ ಅನುಜಾಳ ಒಳ್ಳೆಯತನದ ಮೇಲೆ ಅಪನಂಬಿಕೆ ಉಂಟಾಗುತ್ತದೆ.
ಅತ್ತೆಯ ರೂಮಿನಿಂದ ಅನುಜ ಸಂತೋಷದಿಂದ ನಗುತ್ತಾ ಬಂದಿದ್ದನ್ನು ನೋಡಿದ ಸುಕನ್ಯಾ, ಏನು ಕಿವಿ ತುಂಬುವುದಕ್ಕೆ ಹೋಗಿದ್ದೆಯಾ ಎಂದು ಕೇಳುವಳು. ಏನಾಗಿದೆ ನಿನಗೆ, ಯಾಕೆ ಏನೇನೋ ಮಾತನಾಡುತ್ತೀಯಲ್ಲ? ನಾನು ಯಾಕೆ ಏನೇನೋ ಮಾತನಾಡಲಿ? ನೋಡು ಸುಕನ್ಯಾ, ನಾನು ಆವತ್ತೇ ಹೇಳಿದ್ದೀನಿ, ಹಾಗೆಯೇ ಇವತ್ತು ಹೇಳ್ತಾ ಇದ್ದೀನಿ. ದೇವರು ನಿನಗೆ ಕೊಟ್ಟಿರುವ ಈ ಅಮೂಲ್ಯ ಖುಷಿಯನ್ನು ಹಾಳು ಮಾಡಿಕೊಳ್ಳಬೇಡ. ಸುಮ್ಮನೆ ಏನೇನೋ ಯಾಕೆ ಯೋಚನೆ? ನಿನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಮಗುವಿನ ಸುಂದರ ಆಗಮನಕ್ಕಾಗಿ ಯೋಚನೆ ಮಾಡು. ನಿನ್ನ ಆರೋಗ್ಯದ ಬಗ್ಗೆ ಗಮನ ಕೊಡು. ಅದು ಬಿಟ್ಟು ಯಾಕೆ ಏನೇನೋ ಮಾತನಾಡುತ್ತೀಯಲ್ಲ? ನನಗೆ ಗೊತ್ತು ಕಣೆ, ನೀನೇನೂ ಹೇಳೋದು ಬೇಡ. ನೀನೊಬ್ಬಳು ಬಂಜೆ. ನಿನಗೆ ಈ ತಾಯಿತನ ಎಲ್ಲ ಎಲ್ಲಿ ಅರ್ಥವಾಬೆ ಆಗಬೇಕು ಎಂದು ಸಿಟ್ಟಾಗಿ ಅಲ್ಲಿಂದ ಹೋಗುವಳು. ಸುಕನ್ಯಾಳ ಮಾತುಗಳು ಅನುಜಾಳಿಗೆ ಬೇಸರ ತರಿಸುತ್ತದೆ. ಒಂದು ಅವಳು ತಾಯಿಯಾಗುತ್ತಿರುವುದು ಕಾರಣವಾದರೆ, ಮತ್ತೊಂದು ಮದುವೆಯ ನಂತರ ಅವಳ ಬದಲಾದ ವರ್ತನೆಯನ್ನು ನೋಡಿದವಳಿಗೆ ತನ್ನ ಮೇಲೆಯೇ ಅವಳಿಗೆ ಅಸಹನೆ ಇದೆ ಎಂದು ಅರಿತಿದ್ದಳು. ರಾತ್ರಿ ಮನೆಗೆ ಬಂದ ಪ್ರಶಾಂತ್ ಸುಕನ್ಯಾಳ ರೂಮಿಗೆ ಹೋಗಿ ಅವಳ ಯೋಗಕ್ಷೇಮ ವಿಚಾರಿಸಿದವನು ತನ್ನ ಮುದ್ದಿನ ಮಡದಿಯ ಹತ್ತಿರ ಬರುವನು. ಕಿಟಕಿಯ ಹತ್ತಿರ ನಿಂತು ಯಾವುದೋ ಯೋಚನೆಯಲ್ಲಿ ಮುಳುಗಿದವಳನ್ನು ಹಿಂದಿನಿಂದ ಅಪ್ಪಿಕೊಂಡು ಭುಜದ ಮೇಲೆ ತನ್ನ ಗಲ್ಲವನ್ನು ಊರಿ, ಏನು ಈ ತರಹ ಯೋಚನೆ ಮಾಡುತ್ತಿದ್ದೀಯಾ ಅನು? ಏನಿಲ್ಲ ಪ್ರಶಾಂತ್, ಹಾಗೆ ಸುಮ್ಮನೆ. ಸುಳ್ಳು ಹೇಳಬಾರದು ಅಲ್ಲವಾ? ಹೌದು, ಏನಂದರೆ ನಾನು ನಿಮಗೆ ಒಂದು ಗುಡ್ ನ್ಯೂಸ್ ಕೊಡಬೇಕಿತ್ತು ಪ್ರಶಾಂತ್. ತನ್ನವಳನ್ನು ತಕ್ಷಣವೇ ತನ್ನ ಬಳಿ ತಿರುಗಿಸಿಕೊಂಡವನು, ಏನದು ಗುಡ್ ನ್ಯೂಸ್ ಅನು? ನಮ್ಮಿಬ್ಬರ ನಡುವೆ ಏನಾದರೂ ಗುಡ್ ನ್ಯೂಸ್ ನಡೆದಿದೆಯಾ? ಪ್ರಶಾಂತ್, ನೀವು ಅಂದುಕೊಂಡ ಹಾಗೆ ಏನೂ ಇಲ್ಲ. ಪವನ್ನ ಎರಡನೇ ಮದುವೆಯ ಬಗ್ಗೆ ಎಂದು ತಟ್ಟನೆ ಹೇಳುವಳು. ಪವನ್ ಮದುವೆ ಬಗ್ಗೆನಾ ಎಂದು ನೀರಸವಾಗಿ ನುಡಿಯುವನು. ಹೌದು, ನೀವೇನೋ ಬೇರೆ ಯೋಚನೆ ಮಾಡೋದು ಬೇಡ. ನಾನು ಮಾತನಾಡುತ್ತಿರುವುದು ಅವನ ಎರಡನೇ ಮದುವೆಯ ಬಗ್ಗೆ. ಅದಿರಲಿ, ನೀನು ಡಾಕ್ಟರ್ ಹತ್ತಿರ ಹೋಗಿದ್ದೆಯಲ್ಲ, ಏನು ಹೇಳಿದರು? ಟ್ರೀಟ್ಮೆಂಟ್ ತೆಗೆದುಕೊಳ್ಳಲು ಹೇಳಿದರು ಎಂದು ಹೇಳಿ ಸುಮ್ಮನಾಗುವಳು. ಅವಳಿಗೆ ಈಗಲೇ ಡಾಕ್ಟರ್ ತಾನು ತಾಯಿಯಾಗಬಹುದು ಎಂದು ಹೇಳಿದ್ದನ್ನು ಯಾರಿಗೂ ಹೇಳುವುದಕ್ಕೆ ಇಷ್ಟ ಇರುವುದಿಲ್ಲ. ಏಕೆಂದರೆ ತಾನು ತಾಯಿ ಆಗಬಹುದೆಂದು ಹೇಳಿ ನಂತರ ಆಗದೇ ಹೋದರೆ ಸುಮ್ಮನೆ ಅತ್ತೆ ಮತ್ತು ಪ್ರಶಾಂತ್ ಮನಸ್ಸಿನಲ್ಲಿ ಆಸೆ ಮೂಡಿಸುವುದು ಸರಿಯಲ್ಲವಲ್ಲ. ಅದು ಅಲ್ಲದೆ ಸುಕನ್ಯಾ ಇಂತಹ ತಮಾಷೆಗಾಗಿ ಕಾಯುತ್ತಿರುವವಳು ಎಂದು ಏನನ್ನೂ ಹೇಳುವುದಿಲ್ಲ.
ಪ್ರಶಾಂತ್, ಈಗ ನಾನು ಪವನ್ ಮದುವೆ ಬಗ್ಗೆ ಹೇಳಲಾ ಅಥವಾ ಬೇಡವಾ? ಇಬ್ಬರು ಬಂದು ಮಂಚದ ಮೇಲೆ ಕುಳಿತು ಸರಿ ಹೇಳು ಎನ್ನುವನು. ತನ್ನ ಮತ್ತು ತನ್ನ ಅತ್ತೆಯ ನಡುವೆ ನಡೆದ ಮಾತುಗಳನ್ನು ಪ್ರಶಾಂತ್ಗೆ ಹೇಳುವಳು. ಅಲ್ಲ, ಅದು ಅವಳು ಒಪ್ಪಿಕೊಳ್ಳುತ್ತಾಳೆ ಅಂತ ಅನ್ನಿಸುತ್ತಿದೆಯಾ ನಿನಗೆ? ಯಾಕೆಂದರೆ ಪವನ್ದು ಡಿವೋರ್ಸ್ ಆಗಿರುವುದು ಅವಳಿಗೆ ಗೊತ್ತಿದೆಯಲ್ಲ. ಗೊತ್ತಿದ್ದಷ್ಟು ಒಳ್ಳೆಯದೇ ಅಲ್ಲವಾ? ನೋಡಿದ್ದಾಳೆ ಅವನ ಗುಣದ ಬಗ್ಗೆ ಅವಳಿಗೆ ಚೆನ್ನಾಗಿ ಗೊತ್ತಿದೆ ಅನ್ನಿಸುತ್ತೆ. ಸುಮ್ಮನೆ ಯಾರೋ ಹೊರಗಡೆಯವರನ್ನು ತಂದು ಮದುವೆ ಮಾಡಿಸುವ ಬದಲು ನಮಗೆ ಚೆನ್ನಾಗಿ ಗೊತ್ತು ಪರಿಚಯ ಇರುವ ಅವಳ ಜೊತೆ ಮಾಡಿಸಿದ್ರೆ ಒಳ್ಳೆಯದು ಅಲ್ಲವೇ? ಸರಿ, ಗೊತ್ತು ಪರಿಚಯ ಇರುವ ಅವರ ಜೊತೆ ಮದುವೆ ಮಾಡಿಸಿ ಈಗ ಅನುಭವಿಸುತ್ತಿದ್ದೀರಲ್ಲ ಮೇಡಮ್, ಅದಕ್ಕೆ ಏನು ಹೇಳ್ತೀರಾ? ಪ್ರಶಾಂತ್, ಎಲ್ಲರೂ ಒಂದೇ ಸ್ವಭಾವದವರು ಇರಲ್ಲ. ಮತ್ತೆ ಇಲ್ಲಿ ಪವನ್ದು ಡಿವೋರ್ಸ್ ಆಗಿದೆ, ಅವನ ಮೊದಲನೇ ಹೆಂಡತಿ ಏನು ಜೊತೆಯಲ್ಲಿ ಇಲ್ಲವಲ್ಲ ಎಂದು ಹೇಳಿ ಅವನ ಎದೆಯ ಮೇಲೆ ತಲೆ ಇಡುವಳು. ತನ್ನ ಮುದ್ದಿನ ಹೆಂಡತಿ ಇತ್ತೀಚೆಗೆ ತುಂಬ ಬುದ್ಧಿವಂತೆ ಆಗಿದ್ದಾಳೆ. ಪ್ರಶಾಂತ್, ಸುಕನ್ಯಾಳ ತಮ್ಮ ಅರುಣ್ ಹೇಗೆ ಕೆಲಸ ಮಾಡುತ್ತಿದ್ದಾನೆ? ಪರವಾಗಿಲ್ಲ ಅನು, ಚೆನ್ನಾಗಿ ಮಾಡುತ್ತಿದ್ದಾನೆ. ಆ ಇನ್ನೂ ಹೊಸದು ಅಲ್ಲವಾ, ಹೋಗ್ತಾ ಎಲ್ಲ ಗೊತ್ತಾಗುತ್ತೆ. ಪ್ರಶಾಂತ್, ನಾನು ಒಂದು ಪ್ರಶ್ನೆ ಕೇಳ್ತೀನಿ, ನೀವು ನನಗೆ ನಿಜವಾರ ನಿಜವಾದ ಉತ್ತರ ಕೊಡಬೇಕು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.